ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ BZ Zameer Ahmed Khan ಅವರ ನೇತೃತ್ವದಲ್ಲಿ ಒಂದು ಕ್ರೈಸ್ತ ಸಮುದಾಯಕ್ಕೆ ವಿಶೇಷವಾದ ಕೊಡುಗೆಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಭಾಗದಲ್ಲಿ ನೋಡುವುದಾದರೆ ಸರ್ವ ಧರ್ಮಗಳನ್ನು ಪ್ರೀತಿ ಮಾಡುವ, ಏಕ ರೀತಿಯಲ್ಲಿ ಪ್ರೀತಿ ಮಾಡುವ ನಾಯಕ ಅಂದ್ರೆ BK Altaf Khan ರವರು. ಯಾಕಂದ್ರೆ ಎಲ್ಲ ಧರ್ಮದವರನ್ನು ಏಕ ರೀತಿಯಾಗಿ ಪ್ರೀತಿ ಮಾಡಬೇಕು, ಸರ್ವ ಧರ್ಮಗಳಿಗಿಂತ ಹೆಚ್ಚಾಗಿ ನನಗೆ ಮಾನವೀಯತೆಯೇ ನನ್ನ ಅಜೆಂಡಾ ಎಂಬುದಾಗಿ ಪ್ರತಿಯೊಬ್ಬರನ್ನು ಪ್ರೀತಿಸುವ ವ್ಯಕ್ತಿ BK Altaf Khan ರವರು. ಈ ದಿನದಲ್ಲಿ ಕ್ರೈಸ್ತ ಸಮುದಾಯಕ್ಕೆ ವಿಶೇಷವಾದ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು. ಯಾಕಂದ್ರೆ ಬಡವರು, ಶ್ರೀಮಂತರು ಯಾರು ಇಲ್ಲದೆ ಬಡವರಿಗೆ ಮೊದಲ ಆದ್ಯತೆ ಎಂಬುದಾಗಿ ಮುಂದೆ ನಿಂತಿದ್ದಾರೆ ಈ ದಿನ. ಸರ್, ಯಾವ ರೀತಿ ನಿಮ್ಮ ಒಂದು ಸರ್ಕಾರದಿಂದ ಫಲಾನುಭವಿಗಳು ಸಿಗ್ತಾ ಇದೆ ಈ ದಿನ ಕ್ರೈಸ್ತರಿಗೆ?
ಕ್ರಿಸ್ತರ ಜನಕ್ಕೆ ಎಲ್ಲರಿಗೆ ಧನ್ಯವಾದ ಹೇಳ್ತೀವಿ. ಅದಕ್ಕೆ ಮೊದಲು ಯಾರಿಗಿನ ಧನ್ಯವಾದ ಹೇಳ್ಬೇಕಂದ್ರೆ ಅದು ನಮ್ಮ ಸರ್ಕಾರಕ್ಕೆ, ಸಿದ್ದರಾಮಯ್ಯಜಿ ಸರ್ಕಾರ ಮತ್ತು DK Shivakumar ಅವ್ರ ಸರ್ಕಾರಕ್ಕೆ ಹೇಳ್ಬೇಕಾಗ್ತದೆ. ಕ್ರಿಶ್ಚಿಯನ್ ಸಮಾಜಕ್ಕೆ ಸುಮಾರು 50 ವರ್ಷದ ಬೇಡಿಕೆ ಇದ್ದರೂ ಕೂಡ ಯಾರೂ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಅದು ಅಲ್ಪಸಂಖ್ಯಾತರ ಮಂತ್ರಿಗಳು ಆದಂಥ BZ Zameer Ahmed Khan ನಮ್ಮ ನಾಯಕರು ಆದಂಥ ಅವ್ರು ತಗೊಂಡೋಗಿ CM ಸಾಹೇಬ್ರಿಗೆ ಮತ್ತು ಜಾರ್ಜ್ ಸಾಹೇಬ್ರಿಗೆ ಎಲ್ಲ ಕುಣಿಸಿ ಮಾತಾಡಿ ಇದು ಸಮುದಾಯಕ್ಕೆ ಸಪ್ರೇಟಾಗಿ ಮಾಡಬೇಕು ಅಂತ ಮಾಡಿಸಿದ್ದಾರೆ. ಅದಕ್ಕೆ ಹೃದಯಪೂರ್ವವಾಗಿ ಕ್ರಿಶ್ಚಿಯನ್ ಜನತೆಗೋಸ್ಕರ ಮಾಡಿರೋದಕ್ಕೆ ನಾನು ಹೃದಯಪೂರ್ವವಾಗಿ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಧನ್ಯವಾದ ಹೇಳ್ತೀನಿ, ನಮ್ಮ ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತು 250 ಕೋಟಿ ಕೊಟ್ಟಿದ್ದಾರೆ, 25, 250 ಕೋಟಿ ಮೊದಲು ಸಲ ಯಾವ್ದನ ವರ್ಗ ಜನಕ್ಕೆ ಕೊಟ್ಟಿದ್ದಾರೆ ಅಂದರೆ ಅದು ಕ್ರಿಶ್ಚಿಯನ್ ಸಮಾಜಕ್ಕೆ 250 ಕೋಟಿ ಕೊಟ್ಟಿದ್ದಾರೆ. ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಿಗೂ ಮಾಡೋಕ್ಕೆ ಕಾಲಾವಕಾಶ ಇದೆ. ಅದಕ್ಕೆ ಯಾರಿಗೇನ ಕ್ರೆಡಿಟ್ ಹೋಗ್ತದಂದರೆ ಅದು BZ Zameer Ahmed Khan ಸಾಹೇಬರು ಓಡಾಟ ಮಾಡಿ ಮಾಡಿಸ್ಕೊಟ್ಟಿರೋದಕ್ಕೆ ಎಲ್ಲ ಸಮಾಜ ಬಗ್ಗೆ ನಮಗೆ ಚೇರ್ಮನ್ ಮಾಡಿದ್ದಾರೆ, ಅಲ್ಪಸಂಖ್ಯಾತರದ್ದು ಅಧ್ಯಕ್ಷರು ಮಾಡಿದ್ದಾರೆ ನನಗೆ. ಅದಕ್ಕೂ ಧನ್ಯವಾದ ಹೇಳ್ತೀನಿ ಸರ್ಕಾರಕ್ಕೆ ಮತ್ತು ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ. ಮತ್ತು ಜಾಫಟ್ ಅಂತ ಕ್ರಿಶ್ಚಿಯನು ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಜಾಫಟ್ ಅಂತ ಮಾಡಿದ್ದಾರೆ. ಭಾಳ ಒಳ್ಳೆ ವ್ಯಕ್ತಿ, ಭಾಳ ಆನೆಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಿಂದ JVRಗೆ ಮೆಂಬರ್ ಮಾಡಿದ್ದಾರೆ. ಅವರು ಭಾಳ ಓಡಾಟ ಮಾಡ್ತಾ ಇರೋದು ನಾವು ಚಿಕ್ಕ ವಯಸ್ಸಿಂದ ಕಂಡು ಬಂದಿದೆ, ನಮಗೆ ಎಲ್ಲ ನೋಡ್ತಾ ಇದ್ದೀವಿ ನಾವು. ಭಾಳ ಒಳ್ಳೆಯದು. ಇವತ್ತು ಒಂದು ಮೇಳ ಥರ ಮಾಡಿ ಎಲ್ಲ ಸಮಾಜಕ್ಕೆ, ಕ್ರಿಶ್ಚಿಯನ್ ಎಲ್ಲ ಸಮಾಜಕ್ಕೆ ಕರೆಸ್ಬಿಟ್ಟು ಎಚ್ಚರಿಕೆ ಮುಟ್ಟಿಸ್ತಾ ಇದ್ದಾರೆ. ಇಂಥ ಇಂಥ ಕೆಲಸ ಮಾಡ್ಬೋದು, ಇಂಥ ಲೋನ್ ತೊಗೋಬೋದು. ಎಲ್ಲ ನಮ್ಮದು ಏನು KMDCದು 13 ಯೋಜನೆ ಇದೆ, ಅದು 13 ಯೋಜನೆನೂ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ತಲುಪಿಸ್ಬೇಕು ಅಂತ ಎಲ್ಲ ರೀತಿಯಲ್ಲಿ ಎಲ್ಲರೂ ನಾಯಕರು ಮತ್ತು ಅವ್ರ ಮೆಂಬರ್ಸು ಎಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಭಾನುವಾರ, ಇವತ್ತು ಒಂದು ದಿವಸ ಸಾಹೇಬರು ಬರಬೇಕಾಗಿತ್ತು, ಜಮೀರ್ ಅಹಮದ್ ಖಾನ್ ಸಾಹೇಬರು. ಅವ್ರು ಬರ್ದಿದ್ದ ಕಾರಣಕ್ಕೆ ನಾನು ಮತ್ತು ನಮ್ಮ ಕಸಿನ್ ಆದಂಥ ರಿಜ್ವಾನ್ ಅವರು, ನಮ್ಮ ಸೋದರು ಎಲ್ಲ ನಮ್ಮ ಲೋಕಲ್ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೆ ಹೃದಯಪೂರ್ವವಾಗಿ ಧನ್ಯವಾದ ಹೇಳಿ, ಮುಂದಕ್ಕೆ ನಮಗೆ KMDC ಅಂದರೆ ಎಲ್ಲ 6ರಿಂದ 7 ಸಮಾಜ ನಮಗೆ ಸೇರೋದು, ಅದರಲ್ಲಿ ಇದು ಸಪ್ರೇಟ್ ಆಗಿದೆ ಅಂತ ನಾನು ಯಾವತ್ತೂ ತಿಳ್ಕೊಳ್ಳಿಲ್ಲ. ಅದ್ರ ಜೊತೆಗೆ 6 ತಿಂಗಳು ನಮ್ಮ ಆಫೀಸ್ನಲ್ಲಿ ಜಾಗ ಕೊಟ್ಟು ನಾವು ಮಂತ್ರಿ ಸಾಹೇಬರು ಜೊತೆಗೆ ಸೇರಿ ಜಾಗ ಕೊಟ್ಟು ಮಾಡಿಸ್ಕೊಂಡು ಬಂದಿದ್ದೀವಿ. ಇದು ಮುಂದೆನೂ ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
Super.
Thank you.
Karnataka ಸರ್ಕಾರದಿಂದ ಒಂದು ವಿಶೇಷ ಅನುದಾನ ಪ್ಯಾಕೇಜ್ ಕೊಟ್ಟಿದ್ದಾರೆ. ಸಿಂಹಬಾಲು BZ Zameer Ahmed Khan ಅವರದ ಒಂದು ಹೆಚ್ಚಿನ ಒಂದು ಪ್ರಣಾಳಿಕೆ ಶಕ್ತಿ ಇದೆ. ಈ ಒಂದು ಪ್ರಕ್ರಿಯೆ ಮುಖ್ಯವಾಗಿ ತಮಗೆ ಒಪ್ಪಿಸಿದ್ದಾರೆ ಸರ್, ಯಾವ ರೀತಿ ನಡೀತಾ ಇದೆ ಈ ದಿನ ಕಾರ್ಯಗಳು?
ಸರ್, ಈ ಒಂದು ನಿಗಮ ಮಂಡಳಿ ಕಾರಣಕರ್ತರು ಸಿಂಹಪಾಲು ಬಂದು ನಮ್ಮೆಲ್ಲರ ಜನಪ್ರಿಯ ಸರ್ವಧರ್ಮದ ಸೇವಕರಾದ BZ Zameer Ahmed ಅವರಿಗೆ ಸಲ್ಲಲೇಬೇಕು. ಅವರು ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು. ಅವ್ರನ್ನ ಪಡಿಬೇಕಂದ್ರೆ ಮೊದಲು ನಾವು ಪುಣ್ಯ ಮಾಡಿರಬೇಕು. ಹಾಗೆ ಕ್ರಿಶ್ಚಿಯನ್ ಸಮುದಾಯದ ಸುಮಾರು ವರ್ಷದ ಸುಮಾರು ಕೊಡುಗೆ ಇತ್ತು. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ, ಸೇವೆ ಅನ್ನೋ ಕ್ಷೇತ್ರದಲ್ಲಿ ತುಂಬ ಇತ್ತು. ಅದನ್ನು ಗುರುತಿಸಿ ಒಂದು ನಿಗಮ ಮಂಡಳಿ ಆಗಬೇಕು ಅಂತೇಳಿ 2023-24 ಅಧಿವೇಶನದಲ್ಲಿ ಮಾತಾಡಿ 2025ರಲ್ಲಿ ಕಂಪ್ನಿ ಆ್ಯಕ್ಟಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಂಥ ಪುಣ್ಯಾತ್ಮ ನಮ್ಮ BZ Zameer Ahmed Khan ಅವರು. ಈಗಾಗಲೇ ಅವರು 250 ಕೋಟಿ ಕೊಟ್ಟಿದ್ದಾರೆ. ಆ ಸ್ಕೀಮ್ಗಳೇ ಈಗೆಲ್ಲ ನಡೀತಾ ಇದೆ. ಟೋಟಲ್ ಕರ್ನಾಟಕದಿಂದ ಈಗಾಗಲೇ 9,000 ಚಿಲ್ಲರೆ ನಮಗೆ ಲೋನ್ ಸ್ಕೀಮ್ಗಳದ್ದು ಅಪ್ಲೈ ಮಾಡಿದ್ದಾರೆ. ಇದೊಂದು ದಾಖಲೆ ಅಂತ ಹೇಳ್ಬೋದು. ಹಾಗೆ ಈಗ 15ನೇ ತಾರೀಕು ಕೊನೆ ದಿನಾಂಕ ಅಂತ ಇತ್ತು. ನಾವೆಲ್ಲ ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ, ಇನ್ನೂ ಬಡವರಿದ್ದಾರೆ, ಇನ್ನೂ ಅಪ್ಲೈ ಮಾಡಿದ್ದಾರೆ, ಕ್ಯಾಶ್ ಇನ್ಕಮ್ ಇಲ್ಲ ಅವ್ರ ಹತ್ರ, ರೇಷನ್ ಕಾರ್ಡ್ ಇಲ್ಲ ಅಂತಂದಾಗ ಖುದ್ದಾಗಿ ಅವರು ಕೂತ್ಕೊಂಡು ನಮ್ಮ ಚೇರ್ಮನ್ ಸರ್ ಹತ್ರ ಮಾತಾಡಿ ಮತ್ತೆ ಒಂದು 5 ದಿನ ಟೈಮು ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತ ಈಗ ವಿಷಯ ಬಂತು. 20ನೇ ತಾರೀಕು ಗಂಟೆವರೆಗೂ ಹೋಗಿದೆ. ದಯವಿಟ್ಟು ಜನ ಆದಷ್ಟು ಬೇಗ ಮಾಡ್ಕೋಬೇಕು. ಜೊತೆಗೆ ಈಗ ಮುಂದೆ ಕ್ರಿಸ್ಮಸ್ ಬರ್ತಾ ಇದೆ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹಾಗೆ ನಾವೆಲ್ಲ ಸೇರಿ ಇಲ್ಲಿ BZ ಜನಸೇವಾ, ಕೈಲಾದಷ್ಟು ಜನಸೇವಾ ಸಮಿತಿ ಅಂತ ಒಂದು ರಚನೆ ಮಾಡಿದ್ವಿ. ಕ್ರೈಸ್ತರ ಸಮಿತಿ ಅಂತ ರಚನೆ ಮಾಡಿದ್ವಿ. ಇದರ ಉದ್ದೇಶ ಏನು ಅಂತಂದರೆ, ನಮ್ಮ ಸಮುದಾಯದವರಿಗೆ, ಕ್ರೈಸ್ತ ಸಮುದಾಯದವರಿಗೆ ಅವರಿಗೆ ಅನುಕೂಲ ಆಗಬೇಕು ಅಂತೇಳಿ ಒಂದು ಸಮಿತಿ ರಚನೆ ಮಾಡಿದ್ವಿ. ಈ ಸಮಿತಿ ಮುಖಾಂತರ ನಮ್ಮೆಲ್ಲರೂ ಬೇಡಿಕೆ, ನಮ್ಮೆಲ್ಲರೂ ಪ್ರಾರ್ಥನೆ ಏನಂದರೆ, ಮುಂದಿನ ದಿನಗಳಲ್ಲಿ ಅವರು DCM ಆಗಬೇಕು ಅನ್ನೋದೇ ನಮ್ಮೆಲ್ಲರೂ ಅಭಿಲಾಷೆನೂ ಕೂಡ.
ಸರ್, ಇದು ಯಾವ ರೀತಿ ಶುಲ್ಕ ಇದೆಯಾ? ಅದಕ್ಕೆ ಫೀಸ್ ಇದೆಯಾ ಲೋನ್ ತಗೊಳ್ಳೋಕೆ?
ಸರ್, ಖಂಡಿತ ಯಾವುದೇ ರೀತಿ ಫೀಸ್ ಇಲ್ಲ. ಇಲ್ಲಿ ಏನು ನಾವು ವಾಲಂಟಿಯರ್ಗೆಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಸ್ವಂತ ಕಿಸೆಯಿಂದ ಹಾಕಿ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ನಮಗೆ ಸಹಕಾರ ಕೊಡ್ತಾರಂತ ಸನ್ ಪೀಟರ್ ಫಾಲ್ಸ್ ಫಾದರ್ ಅವರು, ಡೊಮಿನಿಕ್ ಝೇವಿಯರ್ ಅವರು, ಹಾಗೂ ನಮ್ಮ ಚಿಕ್ಕ ಫಾದರ್ ಅವರು ವಿನ್ಸೆಂಟ್ ಅವರು. ಅದು ಆದಮೇಲೆ ಇಲ್ಲಿ ಸಂತ ರಾಯಪ್ಪ ಮತ್ತು ಚಿನ್ನಪ್ಪ ಸಮಾಜ ಸೇವಾ ಸಮಿತಿ ಅಂತ ಮಾಡಿದ್ದಾರೆ. ಅವರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದು ಜೊತೆಯಲ್ಲಿ ಬ್ರಹ್ಮಪುತ್ರ ಸಂಘದವರು ನಮಗೆ ಹೆಚ್ಚಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದಾದ ಮೇಲೆ ಎಲ್ಲ ನಮ್ಮ BZ ಅಭಿಮಾನಿಗಳು ಹಾಗೂ BZ Congress ಕಾರ್ಯಕರ್ತರು ಹಾಗೂ ನಾಯಕರು, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದ ಫಲನೇ ನಾವು 3 ದಿನದಿಂದ ಇದನ್ನು ಮೇಳ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು 419 ಅಪ್ಲಿಕೇಶನು ನಮ್ಮ ಕ್ಷೇತ್ರದಲ್ಲಿ ಆಗಿದೆ. ಇನ್ನೂ 5 ದಿನ ಟೈಮ್ ಕೊಟ್ಟಿದ್ದಾರೆ. ಹೆಚ್ಚಿಗೆ ಎಷ್ಟು ಆಗುತ್ತೋ ಅಷ್ಟು ನಾವು ಮಾಡ್ತೀವಿ sir.
Christian Community Development Corporation ಅಂತ ಒಂದು ಸಪ್ರೇಟ್ ವಿಂಗ್ ಆಗಿದೆ. ಇದನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಈ ಬಡಾವಣೆಯ ಮಂತ್ರಿಗಳು ಹಾಗೂ MLAಗಳಾದಂಥ ZM Zameer Ahmed Khan ಅವರಿಂದ ಈ ಒಂದು ಕಮಿಟಿ ಉದ್ಘಾಟನೆ ಆಗಿದೆ. ಇದರಲ್ಲಿ ನಮ್ಮ ಬಡಾವಣೆಯಿಂದ ಜಾವೇರ್ ಅವರು ಡೈರೆಕ್ಟರ್ ಆಗಿದ್ದಾರೆ. ಇವರು ಸಹಾಯದಿಂದ ಇವತ್ತೇನಾಗಿದೆ, ಈ ಕಮಿಟಿಯಿಂದ ಏನು ಕ್ರಿಶ್ಚಿಯನ್ ಅವ್ರಿಗೆ ಅನುಕೂಲ ಆಗುತ್ತೆ, ಸುಮಾರು 10 ಟೈಪ್ ಲೋನ್ಗಳನ್ನ ಇವರು ನಮಗೆ ಸ್ಕೀಮ್ಗಳನ್ನ ಕೊಟ್ಟಿದ್ದಾರೆ. ಆ ಸ್ಕೀಮ್ಗಳಿಂದ 10 ಟೈಪ್ ಲೋನ್ಗಳನ್ನ ನಾವು ಪಡಿಬೋದು. ಇದರಿಂದ ಸುಮಾರು ಜನಕ್ಕೆ ಅನುಕೂಲ ಆಗ್ತಾ ಇದೆ.
ಯಾವ ಥರ ಅಥವಾ 10 ಟೈಪ್ ಅಂದರೆ ಯಾವ ಥರ ವಿವರಣೆ ಕೊಡ್ಬೋದಾ ಸರ್?
ಒಂದು ಬಿಸ್ನೆಸ್ಗೆ ಒಂದು ಫಸ್ಟ್ ನಾವು ವಿಡೋ ತಗೊಳ್ಳೋಣ. ವಿಡೋ ಅವರಿಗೆ 50,000ವರೆಗೂ ಲೋನ್ ಕೊಡ್ತಾರೆ. ಈ 50,000ದಲ್ಲಿ 25,000 ಸಬ್ಸಿಡಿ ಕೊಡಬೇಕಾಗುತ್ತೆ, ಸಬ್ಸಿಡಿ ಕೊಡ್ತಾರೆ. ಮತ್ತೆ ಉಳಿಕೆ ಇರುವ 25,000ನ ಏನಂದ್ರೆ ಓನ್ಲಿ 4% ಇಂಟ್ರೆಸ್ಟ್ ಅಲ್ಲಿ ಅವರು ಮರುಪಾವತಿ ಮಾಡಬೇಕಾಗಿರುತ್ತದೆ. ಸೇಮ್ ಅದರಲ್ಲಿ ಸಣ್ಣ ಬಿಸ್ನೆಸ್, ಅದಕ್ಕೂ 50,000 ಕೊಡ್ತಾರೆ. ಅದರೊಳಗೆ 25,000 ಸಬ್ಸಿಡಿ ಇದೆ. 25,000ಕ್ಕೆ ಅದೇ 4% ಇಂಟ್ರೆಸ್ಟ್ ಅಲ್ಲಿ ಅವ್ರು ಮರುಪಾವತಿ ಮಾಡಬೇಕು. ಸ್ವಲ್ಪ ಜಾಸ್ತಿ ದೊಡ್ಡದ ಬಿಸ್ನೆಸ್ಸು, ಈ ಬ್ಯೂಟಿ ಪಾರ್ಲರು ಅಥವಾ ಸ್ವಲ್ಪ ದೊಡ್ಡ ಅಂಗಡಿಗಳು ಆ ಥರ ಏನೋ ಇರೋದಕ್ಕೆ 1 ಲಕ್ಷದವರೆಗೂ ಲೋನ್ ಕೊಡ್ತಾರೆ. ಇದಕ್ಕೆ 50,000, 50,000ವರೆಗೂ ಸಬ್ಸಿಡಿ ಇದೆ.
ಈ ಉಳಿಕೆ ಆದಂಥ 50,000ದಲ್ಲಿ 4% ಹಂಗೆ ಅವ್ರಿಗೆ ನಾವು ಇಂಟ್ರೆಸ್ಟ್ ಕಟ್ಕೊಂಡು EMI ಕಟ್ಕೊಂಡು ಹೋಗ್ಬೋದು. ಅದು ಬಿಟ್ಟು ನಂತರ ಈ ಎಜುಕೇಷನ್ ಲೋನ್ ಅಂತ ಕೊಡ್ತಾ ಇದ್ದಾರೆ. For degree holders education loan ಕೊಡ್ತಾರೆ. ಅದಕ್ಕೆ ಬಂದ್ಬಿಟ್ಟು ನಾವು ಮರುಪಾವತಿ ನಾವು ಇವಾಗ ಮಾಡಂಗಿಲ್ಲ, ಅದು ಅವ್ರ ಕೋರ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮಾಡಬಹುದು. ಅದರಿಂದ ಭಾರಿ ಅನುಕೂಲ ಆಗ್ತಾ ಇದೆ ಎಜುಕೇಶನ್ ಮಾಡೋದಕ್ಕೆ. ಅದು ಬಿಟ್ಟು ನಂತರ ಫಾರಿನಲ್ಲಿ ಎಜುಕೇಶನ್ ಮಾಡೋದಕ್ಕೂ ಸ್ಕೀಮ್ ಇದೆ, ಅವ್ರಿಗೂ 5 ಲಕ್ಷದವರೆಗೂ ಲೋನ್ಗಳನ್ನ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಇನ್ನೊಂದು ಹೆವಿ ಬಿಸ್ನೆಸ್ 20 ಲಕ್ಷವರೆಗೂ ಕೊಡ್ತಾ ಇದ್ದಾರೆ ಸರ್. ಅದಕ್ಕೆ ಬರೀ 4% ಇಂಟ್ರೆಸ್ಟ್ ಅಲ್ಲಿ ಕೊಡ್ತಾರೆ. ಅದಕ್ಕೆ 60 EMIs ಏನೋ ಕಟ್ಟಬೇಕಾಗಿದೆ. ಇದು ಪಡ್ಕೊಂಡು ನಮ್ಮವರು ಇದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಅವರು ಮುಂದಕ್ಕೆ ಒಳ್ಳೆ ಇಂಪ್ರೂವ್ ಆಗ್ಬೋದು. ಈ ಒಂದು ಸ್ಕೀಮ್ ಅವ್ರು ಮಾಡಿರೋದ್ರಿಂದ ಇಲ್ಲಿ ಇರ್ತಕ್ಕಂಥ ಸುಮಾರು ಜನಕ್ಕೆ ಅನುಕೂಲ ಆಗ್ತಾ ಇದೆ. ಇದು ಈ ಕಾರ್ಯಕ್ರಮ ಈ ಅನುಕೂಲಕ್ಕಾಗಿ ನಮ್ಮ ಈ ಬಡಾವಣೆಯಿಂದ ಡೈರೆಕ್ಟ್ ಆಗಿರ್ತಕ್ಕಂಥ ಜಾವೇರ್ ಅವರು ಈ ಒಂದು ಏನು ಮೇಳ ಟೈಪಲ್ಲಿ ಮಾಡಿ ಅಪ್ಲಿಕೇಶನ್ಗಳನ್ನ.
ಅಲ್ಲ, ಈ ಸ್ಕೀಮ್ ಎಲ್ಲ ಮತ್ತೆ ಸಮುದಾಯಕ್ಕೆ ಮಾತ್ರ ಮೀಸಲಾಗಿರುತ್ತಾ ಅಥವಾ ಎಲ್ಲರೂ ಅಪ್ಲೈ ಮಾಡ್ಬೋದಾ?
ಇಲ್ಲ, ಇದು ಬಂದ್ಬಿಟ್ಟು ನಾನು ಮೊದಲು ಹೇಳ್ದಂಗೆ ಕರ್ನಾಟಕ ಮೈನಾರಿಟೀಸ್ ಏನು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇತ್ತು, ಅದರಿಂದ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಸಪ್ರೇಟ್ ಆಗಿರೋದ್ರಿಂದ ಇದು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಮಾತ್ರ ಪ್ರತ್ಯೇಕವಾಗಿ ಮೀಸಲಾಗಿರೋದ್ರಿಂದ ಕ್ರಿಶ್ಚಿಯನ್ ಅವ್ರಿಗೆ ಮಾತ್ರ ಈ ಟೈಮಲ್ಲಿ ಆಗುತ್ತೆ. ಮೈನಾರಿಟೀಸ್ಗೆ ಆಲ್ರೆಡಿ ಇದೆ.
ಓಕೆ.
ಅದರೊಳಗೆ ಮುಸ್ಲಿಮ್ಸ್ ಇರ್ಬೋದು, ಇವರು ಜೈನ್ಸ್ ಇರ್ಬೋದು, ಪಾರ್ಸಿಸ್ ಇರ್ಬೋದು, ಈ ಥರ ಮೈನಾರಿಟೀಸ್ ಅವ್ರಿಗೆ ಇದೆ, ಸಪ್ರೇಟ್ ಇದೆ. ಇದು ಸಪ್ರೇಟ್ ಆಗಿರೋದ್ರಿಂದ ನಮ್ಮ ಜಾವೇರ್ ಅವರು ಈ ಒಂದು ಮೇಳವನ್ನು ಮಾಡಿ ಇಲ್ಲಿವರೆಗೂ ಸುಮಾರು 150ರಿಂದ 150 ಜನ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಮಾಡಿದ್ದಾರೆ. ಇದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದನ್ನು ಮಾಡಿದ ನಮ್ಮ ಡೈರೆಕ್ಟರ್ ಅವ್ರಿಗೂ ಮತ್ತು ಈ ಸ್ಕೀಮ್ನ ಇಂಟ್ರೊಡ್ಯೂಸ್ ತಂದುಕೊಟ್ಟಂಥ ನಮ್ಮ ಜಮೀರ್ ಅಹಮದ್ ಖಾನ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೂ ನಮ್ಮ ಕ್ರಿಸ್ತ ಸಮುದಾಯದ ಪರವಾಗಿ ವಂದನೆಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಮತ್ತು ಈ ನಿಮ್ಮ ಈ ಲೋನ್ಗೆ ಅಪ್ಲೈ ಮಾಡ್ಬೇಕು, ಏನೇನು ದಾಖಲಾತಿಗಳು ಬೇಕಾಗುತ್ತೆ ಸರ್?
ಸರ್, ಇದು ಮಾಡ್ಬೇಕಂದ್ರೆ ಫಸ್ಟು ಆಧಾರ್ ಕಾರ್ಡ್ ಇಡಬೇಕು. ಎರಡನೇದು ಬಂದ್ಬಿಟ್ಟು ಅವ್ರದ್ದು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಇನ್ಕಮ್ ಬಂದ್ಬಿಟ್ಟು ಹೆವಿ ಬಿಸ್ನೆಸ್ಗೆ 6 ಲ್ಯಾಕ್ಸ್ವರೆಗೂ ಇದ್ರೂ ಪರವಾಗಿಲ್ಲ. ಮೈನರ್ ಬಿಸ್ನೆಸ್ಗೆ ಅದು it should be below 1,25,000, 30,000 ಇದೆ ಸರ್. ಮೂರನೇದು ಕೂಪನ್ ಕಾರ್ಡ್, ಅಂದರೆ ರೇಷನ್ ಕಾರ್ಡ್ ಕಂಪಲ್ಸರಿ ಇರಬೇಕು ಸರ್. ರೇಷನ್ ಕಾರ್ಡಲ್ಲಿ ಅವ್ರದ್ದು ಅದು BPL ಆಗಿರ್ಬೋದು, APL ಆಗಿರ್ಬೋದು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಆದರೆ ರೇಷನ್ ಕಾರ್ಡ್ ಇರಬೇಕು ಸರ್. ಇದು ಮೂರು ಇಂಪಾರ್ಟೆಂಟು. ನಾಲ್ಕನೇದು ಒಂದು ಫೋಟೋ, ಅವ್ರಿದ್ದು ಒಂದು ಸೆಲ್ಫ್ ಡಿಕ್ಲರೇಷನ್, ಸ್ವಯಂ ಅರ್ಜಿ ಒಂದು, ಅದೇ ಸೈನ್ ಮಾಡಿರ್ಬೇಕು.
ಹ್ಞೂ
ಅವರು ಗ್ಯಾರಂಟರ್ ಒಬ್ರು, ಯಾಕಂದ್ರೆ ಸಮ್ಟೈಮ್ಸ್ ಯಾರು ಲೋನ್ ಗೀನ್ ಕಟ್ಟಿಲ್ಲ ಅಂದ್ರೆ ಗ್ಯಾರಂಟರ್ ಅವರು ಕಟ್ಟಬೇಕಾಗಿ ಬರಬಹುದು.
ಹ್ಞೂ ಹ್ಞೂ.
ಅದು ನಂತರ ಗೌರ್ಮೆಂಟ್ ಅವರು ಏನು ಡಿಸಿಷನ್ ತಗೋತಾರೋ ಆ ಬೇಸ್ ಮೇಲೆ ಹೋಗ್ಬಹುದು. ಅವ್ರದ್ದು ಒಂದು ಗ್ಯಾರಂಟರ್ ಫಾರ್ಮು ಇಷ್ಟಿದ್ರೆ ಫಾರ್ಮ್ಗಳು ಫಿಲಪ್ ಮಾಡಿ ನಾವು ಸಬ್ಮಿಟ್ ಮಾಡ್ಬೋದು ಸರ್. ಆಲ್ರೆಡಿ ಒಂದು 150ರಿಂದ 160ವರೆಗೂ ಈ 3 ದಿನದಲ್ಲಿ ನಾವು ಮಾಡಿದ್ದೀವಿ. ಎಲ್ಲರದು ಸಕ್ಸಸ್ಫುಲ್ ಆಗಿದೆ ಅಂತ ನಾವು ಅವ್ರಿಗೆ ರಿಸಲ್ಟ್ ಬಂದಿದೆ, ಅವ್ರಿಗೆ ಅಕ್ನಾಲಜ್ಮೆಂಟು ನಾವು ಕೊಟ್ಟಿದ್ದೀವಿ ಸರ್. ಎಲ್ಲರಿಗೂ ಬರೋ ಖುಷಿ ಇದ್ದಾರೆ. ಅದರಿಂದ ಇವರೆಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತೀನಿ ಸರ್.
ಮೇಡಮ್ ನಮಸ್ತೆ. ಯಾವ ರೀತಿ ನಡೀತಿದೆ ಪ್ರಕ್ರಿಯೆ? ಯಾಕಂದ್ರೆ ಕ್ರೈಸ್ತ ಸಮುದಾಯಕ್ಕೆ ವಿಶೇಷವಾದ ಅನುದಾನವನ್ನು ಕೊಟ್ಟಿದ್ದಾರೆ ಮಾನ್ಯ ಕರ್ನಾಟಕ ಸರ್ಕಾರದವರು.
ಯೂಸ್ಫುಲ್ ಆಗಿದೆ ಸರ್, ಎಲ್ಲ ನಮ್ಮ ಕ್ರಿಸ್ಟಿಯನ್ಸ್ ಅವ್ರ ಕಡೆಯಿಂದ ಆ್ಯಕ್ಚುಲಿ ಬಿಲೋ ಪಾವರ್ಟಿ ಲೈನ್ ಅವ್ರು ಬಂದ್ಬಿಟ್ಟು ಈ ಸ್ಕೀಮ್ನ ಉಪಯೋಗಿಸ್ಕೊಳ್ತಿದ್ದಾರೆ. ಮೋಸ್ಟ್ ಆಫ್ 3 ದಿವಸದಿಂದ ಇಲ್ಲಿ ನಡೀತಿದೆ. ಪರ್ ಡೇಗೆ ಆಲ್ಮೋಸ್ಟ್ 6 to 70 members ಬಂದು ಅಪ್ಲೈ ಮಾಡ್ತಿದ್ದಾರೆ. ಮತ್ತು ಇದು ಇನ್ನೊಂದು ಯೂಸ್ಫುಲ್ ಏನಂದರೆ, BPL card ಇಲ್ಲದೆ ಇರೋರ್ಗು ಆ ಕುಟುಂಬ ID ಮೂಲಕ ಆಗ್ತಿರೋದ್ರಿಂದ ಅದೂ ಯೂಸ್ಫುಲ್ ಆಗಿದೆ.
ಮೇಡಮ್, ಕೆಲವು ಅಪ್ಲಿಕೇಶನ್ ಮಾಡುವಾಗ ಸರ್ವರ್ ಡೌನ್ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಮೇಡಮ್ ಜನತೆ? ಅದಾಗ್ತಾ ಇದೆಯಾ?
ಅದು ಪರವಾಗಿಲ್ಲ ಸರ್, ಅದು ಕಸ್ಟಮರ್ ಕೇರ್ ಕಾಲ್ ಮಾಡಿದ ತಕ್ಷಣ ನಮಗೆ ಸಾಲ್ವ್ ಮಾಡಿ ಕೊಡ್ತಾರೆ, ರಿಸಾಲ್ವ್ ಆಗುತ್ತೆ ತಕ್ಷಣ. ಒಂದು 10-15 ಮಿನಿಟ್ಸ್ ಆಮೇಲೆ ತಿರ್ಗಾ ನಾವು ಅದನ್ನು ಅಪ್ರೂವಲ್ ಮಾಡ್ತೀವಿ.
ಈ ಒಂದು ಯೋಜನೆಗೆ ಯಾವ್ಯಾವ ರೀತಿ ಒಂದು ಡಾಕ್ಯುಮೆಂಟ್ಸ್, ದಾಖಲಾತಿಗಳು ಬೇಕಾಗುತ್ತೆ?
ಇದಕ್ಕೆ ಫಸ್ಟ್ ಬಂದ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್, ಅವರು ಕ್ರಿಸ್ಟಿಯನ್ ಅಂತ ಅನ್ನೋದು, ಮತ್ತು ಅವ್ರ ಇನ್ಕಮ್ ಬಿಲೋ 6 ಲ್ಯಾಕ್ ಇರಬೇಕು, ಅವ್ರ ಆ್ಯನ್ಯುವಲ್ ಇನ್ಕಮ್ ಇರಬೇಕು. ಮತ್ತು BPL card ಇದ್ದರೆ ಆ ಕುಟುಂಬ ID ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. BPL card ಒಂದು ಇರಬೇಕು, ಒಂದು passport size photo, Aadhaar card.